ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಪರಶುರಾಂಪುರ ಕ್ಲಸ್ಟರ್ ಮಟ್ಟದ ಪ್ರೌಢಶಾಲಾ ವಿಭಾಗದ ಬಾಯ್ಸ್ ಕಬಡ್ಡಿ ಪಂದ್ಯಾವಳಿ ಚಳ್ಳಕೆರೆಯಲ್ಲಿ ನಡೆದಂತಹ ಒಂದು ಹೈಸ್ಕೂಲ್ ಕ್ರೀಡಾಕೂಟಗಳ ಬಗ್ಗೆ ಒಂದು ಮಾಹಿತಿ ನೀಡುವ ಪ್ರಯತ್ನದಲ್ಲಿ ಸ್ನೇಹಿತರೆ, ಈ ಒಂದು ಬಾಲಕರ ಕಬಡ್ಡಿ ಫೈನಲ್ ಪಂದ್ಯಾವಳಿ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಪರಶುರಾಮಪುರ V/S ಸರ್ಕಾರಿ ಪ್ರೌಢಶಾಲೆ ಕೊರ್ಲಕುಂಟೆ ಹೈಸ್ಕೂಲ್ ಕಬಡ್ಡಿ ಪಂದ್ಯಾವಳಿ ಪ್ರಥಮ ಸ್ಥಾನಕ್ಕೆ ಹೋರಾಟ ನಡೆಸ್ತಾ ಇದ್ದಾರೆ ಸ್ನೇಹಿತರೆ. ಆ ಒಂದು ಟೂರ್ನಿಯಲ್ಲಿ ಕಂಡು ಬಂದಂತಹ ದೃಶ್ಯಾವಳಿಗಳನ್ನು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಇದೇ ಪ್ರಥಮ ಬಾರಿಗೆ ನೋಡ್ತಿರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಪರಶುರಾಂಪುರ ವಲಯ ಮಟ್ಟದ ಪ್ರೌಢಶಾಲಾ ವಿಭಾಗದ ಕ್ರೀಡಾಕೂಟಗಳು ಚಳ್ಳಕೆರೆ ತಾಲೂಕಿನಲ್ಲಿ ನಡೆದಿದೆ. ಆ ಒಂದು ನಡೆದಂತಹ ಪಂದ್ಯಾವಳಿಗಳನ್ನು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಆದಂತಹ Shashi PCS YouTube ಚಾನಲಲ್ಲಿ ಪ್ರಸಾರ ಮಾಡುತ್ತಿದ್ದೇವೆ. ಈ ಒಂದು ವಿಡಿಯೋಗಳನ್ನು ಸಬ್ಸ್ಕ್ರೈಬ್ ಮಾಡದಲೇ ವಿಡಿಯೋ ತುಂಬ ನೋಡ್ತಾ ಇದ್ದೀರಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿದ್ರೆ ತುಂಬ ಸಹಕಾರಿಯಾಗುತ್ತದೆ ಹಾಗೂ ಪ್ರೋತ್ಸಾಹ ಕೊಟ್ಟಂತಾಗುತ್ತದೆ. ಹಾಗಾಗಿ ಬನ್ನಿ ಸ್ನೇಹಿತರೆ, ತಡ ಮಾಡದೆ ಈ ಒಂದು ವಲಯ ಮಟ್ಟದ ಕಬಡ್ಡಿ ಪಂದ್ಯಾವಳಿ ನೋಡಿಕೊಂಡು ಬರೋಣ ಸ್ನೇಹಿತರೆ. ಪ್ರಥಮ ಹಾಗೂ ದ್ವಿತೀಯ ವಿಡಿಯೋದ ಕೊನೆಯ ಭಾಗದಲ್ಲಿ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಹಾಗಾಗಿ ಈ ಒಂದು ಕ್ರೀಡಾಕೂಟವನ್ನು ವೀಕ್ಷಣೆ ಮಾಡಲು ಬಂದಂತಹ ಸಾರ್ವಜನಿಕರು ನಮಗೆ ಕಮೆಂಟ್ ಮಾಡುವ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಬನ್ನಿ ಈ ಒಂದು ಕ್ರೀಡಾಕೂಟವನ್ನು ನೋಡ್ಕೊಂಡು ಬರೋಣ ಸ್ನೇಹಿತರೆ. ಫೈನಲ್ ಕಬಡ್ಡಿ ಪಂದ್ಯಾವಳಿ.
ಎತ್ಕೊಳ್ಳ ಕಣಲೆ, ಸೂಪರ್ ಕಣಲೆ.
ಸ್ವಲ್ಪ ಏ ಹಿಂದಿರಲ್ಲ, ಅಲ್ಲಿ ಹಿಂದಿರ. ಓಡ ಓಡ ಏ. ನುಗ್ಗಡಲೆ.
ಬಂದ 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 ಬಂದ. All out, all out, all out.
ಖಂಡಿತ ಕೊಡ್ತೀವಿ. ಕೊಡ್ರಿ ಸರ್.
ಹಾಕೊಳ್ಳಲೆ. ವೆರಿ ಗುಡ್. ಹಾಗೆ ಹೇಳಕ್ಕಲ್ಲ, ಸುಮ್ಮಿರಲ್ಲೇ. ಜೂಮ್ ಮಾಡಿ ತೋರಿಸ್ತೀಯನ? ಬಂದ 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 ಬಂದ. ಮೂರು. ಬಂದ ಬಂದ. ಹೊತ್ತ ಟಚ್ ಆತಾಳ, ಟಚ್ ಆತಾಳ, ಟಚ್ ಆತಾಳ. ಒಂದು ಒಂದು.
ಹಂಗೆ ಹೇಳಮ್ಮ ಅವರು.
ಬಿಡ್ತಾನೆ ಹಿಂದೆ. ಏ ಪ್ರಜು, ಬೇಡ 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 ಬೇಡ. ಏ ಎಲ್ಲ ಏ ಹಿಂದೆ ಬರ್ರಲ್ಲ. ಏ ಎಲ್ಲ ಸೈಡ್. ಏ ಪ್ರಜು ಅಣ್ಣ, ಏ ಬೇಡ
ಬೋನಸ್.
ರಜು.
ಆಡ ಆಡಲೇ ಆಡ್ಕೊಂಬರ.
ಸೂಪರ್ ಅಲ್ಲೇ, ಯಾಕ ಬಿಡ್ಬಾರ್ದು. ಸೂಪರ್ ಕಣಲೆ. ಏ ರಾಘವ, ಆಗ ರಾಘವ, ಆಗ ಸೇಫ್ಟಿ ಆಡು, ಆರಾಮ್ಸಾಗ ಆಡ್ಕೊಳ್ಳಲಿ. ಆಗ
ಮುಗಿಸಾಯ್ತು ಫೈನಲ್.
ಸೂಪರ್ ಅಲ್ಲೇ. ಆರಾಮ್ಸೆ ಆರಾಮ್ಸೆ ಆರಾಮ್ಸಾಗ ಆಡು. ಆಡು, ಸೂಪರ್ ಅಲ್ಲೇ, ಸೂಪರ್. ಬಿಡ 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 ಬಿಡ.
ಸ್ನೇಹಿತರೆ, ಈಗಾಗಲೇ ನಿಮಗೆ ತಿಳಿದಿರಬಹುದು. ಜಯಶಾಲಿಯಾದಂತಹ ಪರಶುರಾಂಪುರ ಕ್ಲಸ್ಟರ್ ಮಟ್ಟದ ಪ್ರೌಢಶಾಲಾ ಕ್ರೀಡಾಕೂಟಗಳಲ್ಲಿ ಪುರುಷರ ಕಬಡ್ಡಿಯಲ್ಲಿ ಪ್ರಥಮ ಸ್ಥಾನವನ್ನು ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಪರಶುರಾಮಪುರ ಪ್ರಥಮ ಸ್ಥಾನ ಪಡೆದುಕೊಂಡು, ಎರಡನೇ ಸ್ಥಾನವನ್ನು ಸರ್ಕಾರಿ ಪ್ರೌಢಶಾಲೆ ಕೊರ್ಲಕುಂಟೆ. ಈ ಒಂದು ಎರಡೂ ತಂಡಗಳ ಅತ್ಯುತ್ತಮ ಪ್ರದರ್ಶನದಲ್ಲಿ ಉತ್ತಮವಾಗಿ ಜಯಶಾಲಿಯಾಗಿ ಬಂದಂತಹ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಶಾಲಾ ವಿದ್ಯಾರ್ಥಿಗಳಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ, ಅದೇ ರೀತಿಯಾಗಿ ಎರಡನೇ ಸ್ಥಾನಕ್ಕೆ ಆಯ್ಕೆಯಾದಂತಹ ದ್ವಿತೀಯ ಸ್ಥಾನ ಸರ್ಕಾರಿ ಪ್ರೌಢಶಾಲೆ ಕೊರ್ಲಕುಂಟೆ ಗ್ರಾಮಕ್ಕೆ ಸಿಕ್ಕಿದೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಪರಶುರಾಂಪುರ ಹೋಬಳಿಯ ಕ್ಲಸ್ಟರ್ ಮಟ್ಟದ ಪಂದ್ಯಾವಳಿಗಳಲ್ಲಿ ಬಾಲಕರ ವಿಭಾಗದಲ್ಲಿ ಈ ಒಂದು ವಿಡಿಯೋ ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ ಸ್ನೇಹಿತರೆ. ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಈ ಒಂದು ಚಳ್ಳಕೆರೆಯಲ್ಲಿ ನಡೆದಂತಹ ಕೆಲವೊಂದು ಫೈನಲ್ ಪಂದ್ಯಾವಳಿಗಳನ್ನು ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಪ್ರಸಾರ ಮಾಡ್ತಿದ್ದೇವೆ. ಹಾಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ ಹಾಗೂ ನೀವೊಂದು ಮಾಡುವಂತಹ ಕಾಮೆಂಟು, ಲೈಕು, ಶೇರ್ಗಳನ್ನು ಮುಂದಿನ ವಿಡಿಯೋ ಮಾಡಲು ಸಹಕಾರಿಯಾಗುತ್ತದೆ ಎಂಬ ಮಾಹಿತಿ ತಿಳಿಸುತ್ತಾ ಸ್ನೇಹಿತರೆ, ಮತ್ತೊಮ್ಮೆ ಸಂಪೂರ್ಣವಾಗಿ ವಿಡಿಯೋ ವೀಕ್ಷಿಸಿ. ನಿಮ್ಮ ಸ್ನೇಹಿತರಿಗೂ ಹಾಗೂ ನಿಮ್ಮ ಸಹಪಾಠಿಗಳಿಗೆ ಈ ಒಂದು ವಿಡಿಯೋ ಲಿಂಕನ್ನು ಶೇರ್ ಮಾಡುವ ಮುಖಾಂತರ ಕ್ರೀಡಾ ಅಭಿಮಾನಿಗಳಿಗೆ ಸಹಕಾರಿಯಾಗುತ್ತದೆ. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.